Adbhuta Nadige ನ್ಯೂಸಿಗೆ ಸ್ವಾಗತ. ಗಂಗಾವತಿ ನಗರದಲ್ಲಿ ದಿನಾಂಕ 23 ಮತ್ತು 25ರಂದು ರಸ್ತೆಯ ಎರಡೂ ಕಡೆಯ ಮೇಲೆ ಕುಸ್ಕ ಮತ್ತು ಇಡ್ಲಿ ಹಾಗೂ ಎಗ್ ರೈಸ್ ಬಿರಿಯಾನಿ ಬಂಡಿಗಳ ಮಾಲೀಕರಿಗೆ ಈಗಾಗಲೇ ಹಲವಾರು ಬಾರಿ ಸಭೆಯನ್ನು ಕರೆದು ಸ್ವಚ್ಛತೆ ಬಗ್ಗೆ ಮತ್ತು ಅಡಿಗೆಯಲ್ಲಿ ಬಳಸುವ ಕೆಮಿಕಲ್ ಪದಾರ್ಥಗಳ ಬಗ್ಗೆ, ಪ್ಲಾಸ್ಟಿಕ್ ಬಳಕೆಯ ಬಗ್ಗೆ ಜಾಗೃತಿ ಮೂಡಿಸಿ ತಿಳಿಸಿ ಹೇಳಿದರೂ ಸಹಿತ ಅವರು ರಸ್ತೆಯ ಪಕ್ಕದಲ್ಲಿ ಬಂಡಿಗಳನ್ನಿಟ್ಟುಕೊಂಡು ನಡು ರಸ್ತೆಗೆ ಬಂಡಿಯನ್ನು ಇಟ್ಟು ಅದರ ಹಿಂದಿರುವ ಜಾಗದಲ್ಲಿ ಟೇಬಲ್ ಮತ್ತು ಕುರ್ಚಿಗಳನ್ನು ಹಾಕಿ ಅದರ ಮೇಲೆ ತಾಡ್ಪಾಲುಗಳನ್ನು ಹಾಕಿಕೊಂಡು ಓಡಾಡುವ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದು, ಸಾರ್ವಜನಿಕರಿಂದ ಈಗಾಗಲೇ ದೂರುಗಳು ಬಂದಿದ್ದು, ಆದ್ದರಿಂದ ಕುರ್ಚಿ, ಟೇಬಲ್, ತಾಡ್ಪಾಲ್ಗಳನ್ನು ನಗರದ ಬಸ್ ನಿಲ್ದಾಣ ವೃತ್ತ, ಗಾಂಧಿ ವೃತ್ತ, ಜುಲೈನಗರ ವೃತ್ತ, CBS ವೃತ್ತ, ಇನ್ನೂ ಅನೇಕ ರಸ್ತೆಯ ಬದಿಗಳಲ್ಲಿ ಅವುಗಳನ್ನು ಅದು ತೆರವುಗೊಳಿಸಲಾಗುತ್ತಿದೆ. ಸಾರ್ವಜನಿಕರು ಸಹಕರಿಸಬೇಕು. ಜೊತೆಗೆ ತಳ್ಳುವ ಬಂಡಿ ವ್ಯಾಪಾರಸ್ಥರು ನಗರಸಭೆಗೆ ಸಹಕಾರ ನೀಡಬೇಕು. ಜೊತೆಗೆ ನಗರಸಭೆ ಆದೇಶಗಳನ್ನು ಪಾಲನೆ ಮಾಡಬೇಕು. ಇಲ್ಲವಾದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಂಡಿಗಳನ್ನು ತೆರವುಗೊಳಿಸಬೇಕಾಗುತ್ತದೆ ಎಂದು ಖಡಕ್ಕಾಗಿ ನಗರಸಭೆಯ ಪೌರಾಯುಕ್ತರಾದ ಆರ್. ವಿರೂಪಾಕ್ಷ ಮೂರ್ತಿ ಅವರು ತಿಳಿಸಿದರು.
ಪೂರ್ತಿ ಬಂದು ಒಂದು ಅನುಕೂಲ.
ನಮ್ಮ ನಗರದ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಮತ್ತು ಜುಲೈ ನಗರ್ ಸರ್ಕಲಲ್ಲಿ ಏನು ಈ ಬಂಡಿ ವ್ಯಾಪಾರಸ್ಥರಿಂದ ಸಾರ್ವಜನಿಕರಿಗೆ ಭಾಳಷ್ಟು ತೊಂದರೆ ಆಗುತ್ತಿರುವ ಬಗ್ಗೆ ನಮಗೆ ಭಾಳಷ್ಟು ದೂರುಗಳು ಸ್ವೀಕೃತ ಆಗಿರ್ತವೆ. ಇವರೇನು ಕಬಾಬ್ ಮಾಡ್ತಾರೆ, ಎಗ್ ರೈಸ್ ಮಾಡ್ತಾರೆ, ಆಮೇಲೆ ಬೇರೆ ಬೇರೆ ಏನು ಇಡ್ಲಿ ಆಗಲಿ ಮತ್ತು ಬೇರೆ ಏನು ಚಿತ್ರಾನ್ನ ಮಾಡೋದಾಗಲಿ, ಇವ್ರು ಏನು ಅದನ್ನು ಕಡಾಯಿಯಲ್ಲಿ ಹಾಕಿ ಎಣ್ಣೆ ಹಾಕಿ ಮಸಾಲೆ ಹಾಕ್ತಾರಲ್ಲ, ಆ ಮಸಾಲೆ ಎಲ್ಲ ಸಾರ್ವಜನಿಕರ ಕಣ್ಣಲ್ಲಿ ಹೋಗಿ ಅವ್ರಿಗೆ, ಆ ಹೆಣ್ಮಕ್ಳಿಗೆ ಮತ್ತು ಆಮೇಲೆ ಟೂ ವೀಲರ್ ಅವರಿಗೆ ಬಹಳಷ್ಟು ತೊಂದರೆ ಆಗ್ತದೆ. ಆಮೇಲೆ ಅವ್ರು ಏನು ಮಾಡ್ತಾರೆ, ಬಂಡಿ ಇಟ್ಕೊಂಡ ನಂತರ ಅವರು ನೀಟಾಗಿ, ನಾವೊಂದು ಏನಿಲ್ಲ ಅಂದರೆ ಒಂದು 15ರಿಂದ 20 ಸಲ ಅವ್ರಿಗೆ ಹೇಳಿದ್ದೀನಿ, ನೀಟಾಗಿ ಗಾಡಿ ಇಟ್ಕೊಳ್ರಿ, ಆಮೇಲೆ ಒಂದು ಡಸ್ಟ್ಬಿನ್ ಇಟ್ಕೊಳ್ರಿ, ಪ್ಲೇಟ್ ಇಟ್ಕೊಳ್ರಿ, ನೀವು ಪಾರ್ಸಲ್ ಕೊಡ್ರಿ, ಯಾರು ನಿಮಗೆ ಪಾರ್ಸಲ್ ಇಲ್ಲ ಇಲ್ಲೇ ತಿಂತಾರೆ ಅಂತ ಹೇಳಿದ್ರೆ ಕೊಟ್ಟು ಅದನ್ನು ಕ್ಲೀನಾಗಿ ಅಲ್ಲಿ ಡಸ್ಟ್ಬಿನ್ನಲ್ಲಿ ವಿಲೇವಾರಿ ಮಾಡ್ರಿ ಅಂತ ಹೇಳಿದ್ದೀನಿ. ಆದರೆ ಇವ್ರು ಯಾರು ಇಲ್ಲ, ಒಂಥರ ಅವ್ರು ಏನು ಅಂತ ರೆಸ್ಟೋರೆಂಟ್ ಟೈಪ್ ಮಾಡ್ಕೊಂಡ್ಬಿಟ್ಟಾರೆ. ಅವರು ಸಪ್ರೇಟಾಗಿ ಬಂಡಿ, ಆ ಬಂಡಿ ಹಿಂದ್ಗಡೆ ಟಪ ಏನು ತಾಳ್ಪಾಲ್ ಕೆಳಗಡೆ ಚೇರು ಟೇಬಲ್ ಅವರಿಗೆಲ್ಲ ವ್ಯವಸ್ಥೆ ಮಾಡಿ, ಮುಂದ್ಗಡೆ ಒಂದು ಟೂ ವೀಲರು, ಅದ್ರ ಮುಂದೆ ಒಂದು ಫೋರ್ ವೀಲರ್ ನಿಂದಿರುತ್ತೆ. ಟೋಟಲ್ ಎಲ್ಲರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಅದಕ್ಕೆ ಇವತ್ತೆಲ್ಲ ತಾಡ್ಪಾಲ್ ತೆಗ್ದೀನಿ, ಅವ್ರದ್ದೆಲ್ಲ ಬಂಡಿ ಎಲ್ಲ ರಿಮೂವ್ ಮಾಡಿಸಿದ್ದೀನಿ. ಕರೆಕ್ಟಾಗಿ ನೀಟಾಗಿ ಮಾಡ್ಕೊಂಡು ಹೋಗ್ರಿ ಅಲ್ಲಿ ಅಂತೇಳಿ ಭಾಳಷ್ಟು ಅವ್ರಿಗೆ ಕಾಲಾವಕಾಶ ಕೊಟ್ಟೀನಿ. ಆದರೂ ಅವ್ರು ಸುಧಾರಿಸಿಲ್ಲ. ಅವ್ರಿಗೆ ಇದು ಲಾಸ್ಟ್ ಕೊನೆ ಇದು ಅಂತ ಹೇಳಿ ನಾನು ಇವತ್ತೆಲ್ಲ ಕಾರ್ಯಾಚರಣೆ ಮಾಡಿ ಅದನ್ನೆಲ್ಲ ರಿಮೂವ್ ಮಾಡೋ ಒಂದು ಕ್ರಮವನ್ನು ನಾನು ಜರುಗಿಸ್ತೀನಿ.